ನನ್ನ ಜೀಪಿಗೆ ಹೆಂಗೆ ಪೆಟ್ರೋಲ್ ಹಾಕ್ದೆ?
ನನ್ನ ಗಾಡಿ, ನನ್ನ ಗಾಡಿಗೆ ಹಾಕಿದ್ದು, ನನ್ನ ಗಾಡಿಗೆ ಹಾಕಿದ್ದು,
ನನ್ನ ಜೀಪಿಗೆ ಹೇಗೆ ಪೆಟ್ರೋಲ್ ಹಾಕ್ತೆ ನೀನು? ಇಡಿಯಟ್. ಹತ್ರ ಕೂರಿಸ್ರಿ ನಿನ್ನ ಜೀಪಿಗೆ.
ನನ್ನ ಗಾಡಿಗೆ ಹಾಕಿದ್ದು ನಾನು.
ನಾನ್ಸೆನ್ಸ್ ಮಾಡಬಾರ್ದು, ನಾನ್ಸೆನ್ಸ್ ಮಾಡಬಾರ್ದು, ನಾನ್ಸೆನ್ಸ್ ಮಾಡಬಾರ್ದು.
ಯಾಕೆ ನಾನು ನನ್ನ ಗಾಡಿಗೋಸ್ಕರ ಹೇಳಿದ್ದಕ್ಕೆ ಯಾಕೆ ನನಗೆ ಮತ್ತೆ ಇದು ಮಾಡಿದ್ದು? ನಾನು ಹತ್ತುದಿಲ್ಲ ಗಾಡಿಗೆ, ನಾನು ಹತ್ತುದಿಲ್ಲ ಗಾಡಿಗೆ. ನನ್ನ ಹತ್ರ ಹಣ ಇಲ್ಲ ಅಂತ ನಿಮ್ಮ ಹತ್ರ ಅಷ್ಟು ಬೇಡಿದೆ. ನೀವು ನನ್ನದು ಮನೆಗೆ ಗ್ಯಾಸ್ ಕೊಂಡೋಗ್ಲಿಕ್ಕೆ ಹಣ ಇಲ್ಲ. ನೀವು ಗ್ಯಾಸ್ ಆದ್ರೆ ತಗೊಂಡು ಹೋಗು, ಆಯಿಲ್ ಆದ್ರೆ ತಗೊಂಡು. ನನ್ನ ಮನೆಗೆ ಯಾಕೆ ನಾನು ಆಯಿಲ್ ತಗೊಂಡು ಹೋಗ್ಬೇಕು?
ನಾನು ನಿನಗೇನು ಹೇಳಿದೆ?
ಸತ್ಯ ಹೇಳಿದ್ರ, ಸುಳ್ಳು ಹೇಳಿದ್ದ?
ನಿನಗೆ ಅಲ್ಲ, ನೀನು ಪೆಟ್ರೋಲ್ ಹೇಗೆ ಹಾಕ್ತೀಯ ನಡು ರೋಡಲ್ಲಿ?
ಯಾಕೆ ನಾನು ತಗೊಂಡು ಹೋಗಿ ನನ್ನ ಮನೆಗೆ ಆಯಿಲ್? ನನಗೆ ಮಕ್ಕಳಿದ್ದಾರೆ, ನನ್ನ ಮಕ್ಕಳ ಮನೆಗೆ ಆಯಿಲ್ ತಗೊಂಡು ಹೋಗಿ
ಆಯ್ತು,
ಏಯ್,
ನಾನೆಂತ ಮಾಡಬೇಕು?
ಮಾತಾಡು ಮಾತಾಡು ಮಾತಾಡು.
ಸುಮ್ಮನೆ ನ್ಯೂಸೆನ್ಸ್ ಕ್ರಿಯೇಟ್ ಮಾಡಬೇಡ.
ನಾನೆಂತ ಮಾಡ್ಬೇಕು? ಸೀಸ್ ಮಾಡು.
ಬಾ ಬಾ ಬಾ, ಕಟ್ಟಂತೆ ಬಾ,
ನನಗೆ ಹೇಳುವಾಗ ನೀವು ಬೆಲ್ಟ್ ಹಾಕಿದ್ದೀರಾ? ನನಗೆ ಫೈನ್ ಹಾಕುವಾಗ ನೀವು ಬೆಲ್ಟ್ ಹಾಕಿದ್ದೀರಾ?
ಬಾಯಲ್ಲಿ ಗಾಡಿಗೆ ಅಲ್ಲ,
ಇಲ್ಲ ಇಲ್ಲ, ನಿಮ್ಗೊಂದು ಕಾನೂನು, ನನಗೊಂದು
ಕಟ್ಟಕ್ಕೆ ಬಾ.
ನನ್ನ ವೆಹಿಕಲ್ ಹೆಂಗ್ ಪೆಟ್ರೋಲ್ ಹಾಕ್ತೀನಿ ನೀನು?
ಕಾನೂನು. ನನ್ನ ಗಾಡಿ, ನನ್ನ ಗಾಡಿ, ನನ್ನ ಗಾಡಿಗೆ ಹಾಕಿದ್ದು, ನನ್ನ ಗಾಡಿಗೆ ಹಾಕಿದ್ದು, ನನ್ನ ಗಾಡಿಗೆ ನಾನು ಪೆಟ್ರೋಲ್ ಹಾಕಿದ್ದು, ನನ್ನ ಗಾಡಿಗೆ ನಾನು ಹಾಕಿದ್ದು, ನನ್ನ ಗಾಡಿಗೆ ಹಾಕಿದ್ದು
ನನ್ನ ಜೀಪಿಗೆ ಹೆಂಗೆ ಪೆಟ್ರೋಲ್ ಹಾಕ್ದೆ? ನನ್ನ ಜೀಪಿಗೆ ಹೇಗೆ ಪೆಟ್ರೋಲ್ ಹಾಕ್ತೀನಿ ನೀನು? ಇಡಿಯಟ್. ಹತ್ರ ಕೂರಿಸ್ರಿ ನಿನ್ನ ಜೀಪಿಗೆ. ಬರ್ರಿ, ನನ್ನ ಜೀಪಿಗೆ ಹೇಗೆ ಹಾಕ್ತೀಯ ಬಾ ನೀನು?
ನಾನ್ಸೆನ್ಸ್ ಮಾಡಬಾರ್ದು, ನಾನ್ಸೆನ್ಸ್ ಮಾಡಬಾರ್ದು, ನಾನ್ಸೆನ್ಸ್ ಮಾಡಬಾರ್ದು.
ನಾನು. ಯಾಕೆ ನಾನು ನನ್ನ ಗಾಡಿಗೋಸ್ಕರ ಹೇಳಿದ್ದಕ್ಕೆ ಯಾಕೆ ನನಗೆ ಮತ್ತೆ ಇದು ಮಾಡಿದ್ದು? ನಾನು ಹತ್ತುದಿಲ್ಲ ಗಾಡಿಗೆ, ನಾನು ಹತ್ತುದಿಲ್ಲ ಗಾಡಿಗೆ.
FIR ಮಾಡ್ತಾ ಇದೀನಿ, ಹತ್ತು.
FIR ಮಾಡಿದ ತೊಂದ್ರೆ ಇಲ್ಲ, ನಾನು ಕಳ್ತನ ಮಾಡ್ಲಿಲ್ಲ, ಕೊಲೆ ಮಾಡ್ಲಿಲ್ಲ, ನಾನು ಕಳ್ತನ ಮಾಡ್ಲಿಲ್ಲ, ಕೊಲೆ ಮಾಡ್ಲಿಲ್ಲ.
ನೀನ್ ಪೆಟ್ರೋಲ್ ಹಾಕಿ ಹೆಂಗ್ ಸುಡ್ತಿದ್ಯಾ?
ನನ್ನ ಗಾಡಿ, ನನ್ನ ಹತ್ರ ಹಣ ಇಲ್ಲ ಅಂತ ಹೇಳಿಲ್ವಾ?
ನಿನ್ನ ಗಾಡಿ ರಸ್ತೆಯಲ್ಲಿ ಸುಡ್ಲಿಕ್ಕೆ ಆಗ್ತದ?
ನನ್ನ ಹತ್ರ ಹಣ ಇಲ್ಲ, ನಾ ಮತ್ತೆ ಕಟ್ತೀನಿ ಅಂತ ಹೇಳಿದ್ರೆ ಕೇಳಿದ್ರೆ ನೀವು.
ರಸ್ತೆಯಲ್ಲಿ ನಿನ್ನ ಗಾಡಿ ಆದ್ರೆ ರಸ್ತೆಯಲ್ಲಿ ಪೆಟ್ರೋಲ್ ಹಾಕಿ ಸುಡ್ತಾರ?
ನಾನು ಹೇಳಿಲ್ಲ ಹಣ ಇಲ್ಲ ಅಂತ ಹೇಳಿಲ್ವಾ?
ಹಣ ಇಲ್ಲ ಆದ್ರೆ ನೋಟಿಸ್ ಕೊಡ್ತಿದ್ದೀನಿ ತಾನೆ, ನೀನ್ ಪೆಟ್ರೋಲ್ ಹಾಕಿ ಹೇಗೆ ಹಾಕ್ತೀಯ?
ನಾನು ತಪ್ಪು ಒಪ್ಪಿದ್ದೇನೆ, ನನ್ನ ಹತ್ರ ಹಣ ಇಲ್ಲ ಬಂದು ಬೇಡ. ಯಾಕೆ ನಾನು ಏನು ಮಾಡಿ ಜಸ್ಟ್ ಒಂದು ಫೋನಲ್ಲಿ ಮಾತ್ರ. ಅವ್ರು ಬೆಲ್ಟ್ ಹಾಕಿದ್ರ?
ಏಯ್, RTI ಬಂದಿರೋದು.
ಅವರು ಬೆಲ್ಟ್ ಹಾಕಿರ್ಲಿಲ್ಲ, ನನಗೆ ಫೈನ್ ಹಾಕೊಂಡು ನಿಮ್ಮ ಕಾರಣ, ನಿಮ್ಮ ರೂಲ್ಸ್ ನೀವು ಮಾಡ್ಬೇಕಿತ್ತು.
CCTV ತೆಗೆದು ತೋರಿಸ್ತೀನಿ.
ತೋರಿಸಿ, ತೊಂದ್ರೆ ಇಲ್ಲ, ಸಮಾಧಾನ
ನೀನ್ ಫೋನ್ ಯೂಸ್ ಮಾಡ್ತಿದ್ದೆ.
ಏ ಪೋಲೆ ಪೋಲೆ ಪೋಲೆ,
ಆಗ್ಲಿಲ್ಲ. ನಾನು ಕಟ್ಟುತ್ತಿಲ್ಲ, ನಾನು ತಪ್ಪು ಒಪ್ಪು ಮತ್ತೆ ಎಂದಿಗೆ ನಾನು ತಪ್ಪು ಒಪ್ಪುತ್ತಿ ಎಂದಿಗೆ ನಾನು ಸಮಾಧಾನ ಆಗ್ತಿಲ್ಲ, ಸಮಾಧಾನ ಆಗ್ತಿಲ್ಲ.
ಗಾಡಿಗೆ ಪೆಟ್ರೋಲ್
ನಾನು ತಪ್ಪು ಒಪ್ಪಿದೆ, ತಪ್ಪು ಒಪ್ಪು ಮತ್ತು ನೀವು ಬೆಲ್ಟ್ ಹಾಕಿದ್ದೀರಾ, ನನಗೆ ಫೈನ್ ಹಾಕೊಂಡು ನೀವು ಬೆಲ್ಟ್ ಹಾಕಿದ್ದೀರಾ?
ಹಾಕಿದ್ದಾನೆ ಹಾಕಿದ್ದಾನೆ ಹಾಕಿದ್ದಾನೆ. CC camera ಇದೆ, CC camera ಇದೆ.
ಇಲ್ಲ. ನೋಟಿಸ್
ಇಲ್ಲ ಕೆಲಸ ಮಾಡೋದಲ್ಲ ಬರುತ್ತೆ.
ಗಾಡಿ ಸೀಸ್ ಆಗ್ತದೆ, ಎಂತ ಸೀಸ್ ಆಗ್ತದೆ? ಕಟ್ಟರೆ ತೊಂದ್ರೆ
ಏ, ಕೋರ್ಟಲ್ಲಿ ಕೇಳಪ್ಪ ಯಾಕೆ ಸೀಸ್ ಮಾಡಿದೀವಿ ಅಂತ.
ಬೇಡ. ನಾನು ಕೋರ್ಟಲ್ಲಿ ಕೇಳುದಿಲ್ಲ, ನನ್ನ ಹತ್ರ ಹಣ ಇಲ್ಲ ಅಂತ ನಿಮ್ಮ ಹತ್ರ ಅಷ್ಟು ಬೇಡಿದೆ. ನೀವು ನನ್ನದು ಮನೆಗೆ ಗ್ಯಾಸ್ ಕೊಂಡೋಗ್ಲಿಕ್ಕೆ ಹಣ ಇಲ್ಲ. ನೀವು ಗ್ಯಾಸ್ ಆದ್ರೆ ತಗೊಂಡು ಹೋಗು, ಆಯಿಲ್ ಆದ್ರೆ ತಗೊಂಡು. ನನ್ನ ಮನೆಗೆ ಯಾಕೆ ನಾನು ಆಯಿಲ್ ತಗೊಂಡು ಹೋಗ್ಬೇಕು?
ನಾನು ನಿನಗೇನು ಹೇಳಿದೆ?
ಸತ್ಯ ಹೇಳಿದ್ರ, ಸುಳ್ಳು ಹೇಳಿದ್ದ?
ನಿನಗೆ ಅಲ್ಲ, ನೀನು ಪೆಟ್ರೋಲ್ ಹೇಗೆ ಹಾಕ್ತೀಯ ನಡು ರೋಡಲ್ಲಿ?
ಯಾಕೆ ನಾನು ತಗೊಂಡು ಹೋಗಿ ನನ್ನ ಮನೆಗೆ ಆಯಿಲ್? ನನಗೆ ಮಕ್ಕಳಿದ್ದಾರೆ, ನನ್ನ ಮಕ್ಕಳ ಮನೆಗೆ ಆಯಿಲ್ ತಗೊಂಡು
ಆಯ್ತು,
ಏಯ್,
ನಾನೆಂತ ಮಾಡ್ಬೇಕು?
ಮಾತಾಡು ಮಾತಾಡು
ಸುಮ್ಮನೆ ನ್ಯೂಸೆನ್ಸ್ ಕ್ರಿಯೇಟ್ ಮಾಡಬೇಡ.
ನಾನೆಂತ ಮಾಡ್ಬೇಕು ಆಯಿಲ್ ತಗೊಂಡೋಗಿ?
ಇಲ್ಲದ ಇಲ್ಲದ ಸಲ್ಲದ ಮಾತಾಡ್ಕೊಂಡು ಗೊತ್ತಿದೆ,
ಮಾತಾಡ್ಲಿ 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 ಅವನು ಬೇಡ, ಅವ್ನು ಕರ್ಕೊಂಡೋಗ ಇಕ್ಬಲ್ರೆ
ನಾನು ತಪ್ಪು ನಾನು
ಎಲ್ಲರಿಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ.
ಅವನೇನೋ ಪೊಲೀಸರೊಂದಿಗೆ ಹೇಗೆ ಇರ್ತದೆ ಅಂತ ತೋರಿಸ್ತೀನಿ ಬನ್ನಿ.
ಏ ಪೋಲೆ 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 ಪೋಲೆ
ಬೇಡ, ಏ ಅವನೇನ್ರಿ ರಸ್ತೆ ನಡು ರೋಡಲ್ಲಿ ಪೆಟ್ರೋಲ್ ಹಾಕ್ತಾನೆ ಹೇಗ್ರಿ ನನ್ನ ಜೀಪಿಗೆ ತಗೊಂಬಂದು?
ತಪ್ಪು ಒಪ್ಪು. ನನಗೆ ನಿನ್ನ ಪೊಲೀಸ್ ಕೂದಲು ಪೈಸೆ ಕೊಡ್ತಿಲ್ಲ.
ನಾನ್ಸೆನ್ಸ್ ಇದಾನ ಅವನು.
ಪೋಲೆ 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 ಪೋಲೆ.
ಗಾಡಿ ಸೀಸ್ ಹಾಕಿ, ಗಾಡಿ ಸೀಸ್ ಹಾಕು.
ಏ, ನೀನ್ ನನ್ನ ಜೀಪಿಗೆ ಹೆಂಗೆ ತಂದು ಪೆಟ್ರೋಲ್ ಹಾಕ್ತಿ? ಬೇಡ.
ನಿನ್ನ ಹಾಕಿಲ್ಲ, ನಾನು ನನ್ನ ಗಾಡಿಗೆ ಹಾಕಿದ್ದು, ನನ್ನ ಗಾಡಿಗೆ ಪೆಟ್ರೋಲ್ ಹಾಕಿದ್ದು ನಾನು, ನನ್ನ ಗಾಡಿಗೆ.
ಹಾ ತೋರಿಸ್ತೀನಿ ಬಾರ, ನನ್ನ ಮೇಲೆ ಇರತ್ತ ಬಾ, ನನಗೆ ಗೊತ್ತಿಲ್ಲ, ನಿನಗೆ ಗೊತ್ತಿಲ್ಲ ಟೆಸ್ಟ್ ಮಾಡ್ತೀನಿ ಬಾ, ನಾನಿದ್ದೀನಿ.
ಅದು ನನಗೆ ಗೊತ್ತಿಲ್ಲ, ಅದು ನನಗೆ ಗೊತ್ತಿಲ್ಲ.
ಇಲ್ಲ, ಏನಾದ್ರೂ ಆಗ್ಲಿ.
ಪೋಲೆ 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 ಪೋಲೆ, ಬಾಕಿ ತಗ್ಲಿ ಪೋಲೆ, ದಾಲೇಜಿ ಪೋಲೆ. ಐ ನಾಟಕ ಮಲ್ತೊಂದುಲ್ಲೆ, ಪೋಲೆ ಪೋಲೆ ಪೋಲೆ, ಬಾಕಿ ತಗ್ಲಿ ಪೋಲೆ ಮಾರ ಪೋಪೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.